ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue barkur. ರಾಜ್ಯಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ barkur ನಾಗರಮಠದ ಧನ್ವಿತ ಪೂಜಾರಿ. ಕರ್ನಾಟಕ ಸರ್ಕಾರ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಹಾಗೂ HG ಪದವಿ ಪೂರ್ವ ಮಹಾವಿದ್ಯಾಲಯ ಸಿಂದಗಿ ಇವರ ಸಹಯೋಗದಲ್ಲಿ 25-26ನೇ ಸಾಲಿನ ರಾಜ್ಯಮಟ್ಟದ ಬಾಲಕ ಬಾಲಕಿಯರ ಕುಸ್ತಿ ಪಂದ್ಯಾಟದಲ್ಲಿ barkur ನಾಗರಮಠ ಶ್ರೀ ವಿದ್ಯಾಗಣಪತಿ ಆಗ್ರೋ ಇಂಡಸ್ಟ್ರೀಸ್ ಇದರ ಮಾಲೀಕರಾದ ಶ್ರೀ ಗಣೇಶ್ ಪೂಜಾರಿ ಮತ್ತು ಶ್ರೀಮತಿ ಶಿಲ್ಪಾ ಗಣೇಶ್ ಪೂಜಾರಿ ದಂಪತಿಗಳ ಪುತ್ರಿ, ಪ್ರಸ್ತುತ ಬ್ರಹ್ಮಾವರ SMS ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ PUCಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಹುಮುಖ ಪ್ರತಿಭೆಯ ಧನ್ವಿತ ಪೂಜಾರಿ ಅವರು ತೃತೀಯ ಸ್ಥಾನ ಪಡೆದಿರ್ತಾರೆ. ಕುಮಾರಿ ಧನ್ವಿತಾ ಅವರಿಗೆ ನಮ್ಮ barkur ಚಾನೆಲ್ ಪರವಾಗಿ ಅಭಿನಂದನೆಗಳು. ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದ barkur ನಾಗರಮಠದ ಧನ್ವಿತ ಪೂಜಾರಿ ಅವರಿಗೆ ಕರೆ ಮಾಡಿ ಅವರಿಗೆ ಶುಭಾಶಯ ತಿಳಿಸೋಣ, ಅವರಿಗೆ ಕರೆ ಮಾಡೋಣ. ನಮಸ್ಕಾರ ಧನ್ವಿತಾ, ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ, ಅಭಿನಂದನೆಗಳು. ಮೊದಲಿಗೆ ಅಭಿನಂದನೆ ತಿಳಿಸ್ತೇನೆ. ಹಾಗೆ ಮೊನ್ನೆ ಕುಸ್ತಿ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದೆ ರಾಜ್ಯ ಮಟ್ಟದ, ಅದರ ಬಗ್ಗೆ ಒಂದೆರಡು ಮಾತು.
Thank you sir. ಫಸ್ಟ್ ಹೇಳುದಾದ್ರೆ ಸಪೋರ್ಟ್ ಅಪ್ಪ ಅಮ್ಮಂದು ಮೇನ್ ಸಪೋರ್ಟ್ ಸಿಕ್ಕಿತ್ತು.
ಹ್ಮ್ ಹ್ಮ್
ಮತ್ತೆ ನಮ್ದು ಕಾಲೇಜಲ್ಲಿ PT sir ಅವ್ರದ್ದು ದೊಡ್ಡ ಬ್ಯಾಕ್ ಬೋನ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಕೋಚ್ ಶರತ್ ಅಂತ, ಎಲ್ಲರದ್ದು ಸಪೋರ್ಟಿಂದ ಆಯ್ತಂತ ಹೇಳ್ತೆ.
ಹ್ಮ್ ಹಾಂ ಹ್ಮ್
ಮತ್ತೆ ಅಪ್ಪ ಅಮ್ಮ ಸಹ ಹಾಗೆ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳಲಿಲ್ಲ, ಎಲ್ಲ ಮಾಡು ಎಲ್ಲ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿದ್ರು.
ಹಾಂ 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 ಹಾಂ
ಹಾಗಾಗಿ ಒಂದು ಪ್ರೈಸ್ ಅಪ್ಪ ಅಮ್ಮಂಗೆ ಕ್ರೆಡಿಟ್ಸ್ ಅದೆಲ್ಲ.
ಹೌದು, ಕ್ರೆಡಿಟ್ ಎಲ್ಲಿ ನಡೆದಿದೆ? ಸಿಂದಗಿಲಿ ನಡೆದಿದಾ? ಸಿಂದಗಿ ಅಂದರೆ ಈ ಶಾಲಾ ಕಾಲೇಜ್ ಮಟ್ಟದ್ದೇನೋ?
ಹಾ ಹೌದೌದು, ಬಿಜಾಪುರ.
ಕಾಲೇಜ್ ಮಟ್ಟ,
ಹೌದು, ಡಿಪಾರ್ಟ್ಮೆಂಟಲ್ಲಿ.
ಡಿಪಾರ್ಟ್ಮೆಂಟ್. ಹಾಂ ಹಾಂ ಹಾಂ. ಎಲ್ಲಿ ಸಿಂದಗಿಲಿ ಯಾವತ್ತು ನಡೆದದ್ದು ಧನ್ಯತೆ ಇದು?
23, 24.
23, 24 ಅಂದರೆ ಅಲ್ಲಿ ತೃತೀಯ ಸ್ಥಾನ ಅಲ್ಲ? ತೃತೀಯ ಸ್ಥಾನ.
ಹಾ ಹೌದು, ತೃತೀಯ ಸ್ಥಾನ.
2 ದಿನ ಇತ್ತಾ ಕಾರ್ಯ? 2 ದಿನ ಅಲ್ಲ, 2 ದಿನ.
2 ದಿವಸ ಇದ್ದದ್ದು ಮ್ಯಾಚ್. 23ಕ್ಕೆ ವೆಯ್ಟ್ ತಗೊಂಡ್ರಲ್ಲ, ವೇಯಿಂಗ್ ಇದ್ದದ್ದು.
ಹಾಂ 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 ಹಾಂ.
ಆಮೇಲೆ 24, 25 ಮ್ಯಾಚ್ ಇದ್ದದ್ದು.
ಅಂದರೆ ಇದು ಎಷ್ಟು ವೆಯ್ಟ್, ಆ ವೆಯ್ಟ್ ಮೇಲೆ ಇತ್ತೇನಲ್ಲ, ಎಷ್ಟು ವೆಯ್ಟ್ ಮೇಲೆ ಕುಸ್ತಿ ಪಂದ್ಯಾಟ ಅಲ್ಲ ವೆಯ್ಟ್?
ಹಾ, ಇದು ಕ್ಯಾಟಗರಿ ಇರುತ್ತೆ ನಮ್ಮದೇ ಒಂದು ಕ್ಯಾಟಗರಿ ಅನ್ಕೊಂಡು, ನಮ್ಮದು ವೆಯ್ಟ್ ಇದು ಕ್ಯಾಟಗರಿ ಇರುತ್ತೆ, ಆ ಕ್ಯಾಟಗರಿ ಮೇಲೆ ಆಡುದು.
ಹಾಂ ಹಾಂ, ಹಾಗೆ. ಮೊದಲು ಕೂಡ ನೀನು ಪ್ರಶಸ್ತಿ ಗೆದ್ದಿದೆ ಮೊದಲು ಕುಸ್ತಿಲಿ ಅಲ್ಲ? ಕುಸ್ತಿಲಿ ಮತ್ತು ಬೇರೆ ಬೇರೆ ಇದ್ರಲ್ಲ, ಬಹುಮುಖ ಪ್ರತಿಭೆ ನೀನು. ಅದು ಯಾವುದೆಲ್ಲ ವಿಭಾಗದಲ್ಲಿ ನೀನಿದ್ದೆ ಮೊದಲೆಲ್ಲ, ಯಾವುದ್ರಲ್ಲೆಲ್ಲ? ಹಾಂ,
ಹೋದ ವರ್ಷ ಥ್ರೋಬಾಲ್ ಸ್ಟೇಟ್.
ಸ್ಟೇಟಿಗೆ, ಓಹ್, ಸ್ಟೇಟ್ ಲೆವೆಲ್ ಥ್ರೋಬಾಲ್. ಹಾಂ ಹಾಂ, State level.
ಹಾ, ಸ್ಟೇಟ್ ಲೆವೆಲ್. ಈ ಸಲ ಕುಸ್ತಿ ಸ್ಟೇಟ್ ಲೆವೆಲ್.
ಹಾಂ, ಮತ್ತು ಶಾಲೆಯಲ್ಲಿ ರೆಗ್ಯುಲರ್ ಗೆಲ್ತಾ ಇರ್ತೇವೆ ಬಿಟ್ಟು.
ಮತ್ತೆ ಇನ್ನು ಕಾಲೇಜಲ್ಲೆಲ್ಲ ಡಿಪಾರ್ಟ್ಮೆಂಟ್ ಹಂಗೆ ಮೊನ್ನೆ ಫುಟ್ಬಾಲ್ ಆಯ್ತು, ಅದಕ್ಕೂ ಹೋಯ್ದಿತ್ತು.
ಹೋ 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 ಹೋ.
ಓ, ಎಲ್ಲ.
ಕಾಲೇಜಲ್ಲೆಲ್ಲ ಮ್ಯಾಚ್ ಇದ್ರೆಲ್ಲ ಆಡ್ತಾ ಇರತ್ತೆ. ಮೇನ್ ಇವೆಂಟ್ ಥ್ರೋಬಾಲ್ ಮತ್ತು ಕುಸ್ತಿ.
ಹಾಂ, ಕುಸ್ತಿ ಕುಸ್ತಿ ಕುಸ್ತಿ. ಆಗಲಿ ಆಗಲಿ, ಒಳ್ಳೆಯದಾಯ್ತು. ಮತ್ತು ನಮ್ಮ ಚಾನಲ್ ಪರವಾಗಿ, ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು. ಒಳ್ಳೆಯದಾಗಲಿ. ಇನ್ನು ಮುಂದೆ ಬಹಳಷ್ಟು ಕ್ರೀಡೆಗಳಲ್ಲಿ, ಎಲ್ಲ ವಿಭಾಗದಲ್ಲಿ ನೀನು ಬಹುಮುಖ ಪ್ರತಿಭೆ. ನೀನು ಹಲವಾರು ವಿಭಾಗದಲ್ಲಿ ನಿನ್ನನ್ನು ತೊಡಗಿಸಿಕೊಂಡು ಒಳ್ಳೆ ಹೆಸರು ಬರಲಿ, ನಮ್ಮ ಊರಿಗೆ ಬರಲಿ, ನಮ್ಮ ರಾಜ್ಯಕ್ಕೆ ಬರಲಿ, ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತಾ ಅಂತ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ ಧನ್ವಿತ.
Thank you sir, thank you.
Thank you, thank you. ಶುಭವಾಗಲಿ. Thank you, thank you. ಇದಾಗಿತ್ತು ಇಂದಿನ news ಟೈಮ್. ನಾಳಿನ news ಟೈಮಿನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news ಟೈಮ್. ಧನ್ಯವಾದಗಳು.